ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಚಿತ್ರಮಂದಿರಗಳ ಪ್ರವೇಶ ದರ ಗರಿಷ್ಠ ಮಟ್ಟ ಎಷ್ಟು ಅಂತ ನಿಗದಿ ಆಗಬೇಕಂತೇಳಿ ಕನ್ನಡ ಚಿತ್ರೋದ್ಯಮದವರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಹಲವಾರು ವರ್ಷಗಳಿಂದ ಸರ್ಕಾರದ ಜೊತೆ ಮಾತಾಡ್ತಾನೆ ಇದ್ದರು, ಈ ಬಗ್ಗೆ ಮನವಿಯನ್ನು ಮಾಡ್ಕೊಳ್ತಾನೆ ಇದ್ದರು. ಆದರೂ ಕೂಡ ಯಾವುದೇ ಸರ್ಕಾರ ದರ ನಿಗದಿಯನ್ನು ಅಧಿಕೃತವಾಗಿ ಘೋಷಣೆ ಮಾಡ್ದೇನೆ, ಸರಿಯಾದ ಕ್ರಮ ಕೈಗೊಳ್ಳದೇನೆ ಜಾರಿಗೆ ಆಗಿರಲಿಲ್ಲ. 2024ರಲ್ಲಿ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯವರು ಈ ವಿಚಾರವನ್ನು ಮತ್ತೆ ತೆಗೆದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮುಂದೆ ಸುಮಾರು 8 ದಿನಗಳ ಕಾಲ ಧರಣಿ ಸತ್ಯಾಗ್ರಹವನ್ನು ಮಾಡಿದರು. ಈ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಚಿತ್ರೋದ್ಯಮದ ಹಲವು ಗಣ್ಯರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರು ಎಲ್ಲರೂ ಭಾಗಿಯಾಗಿ ಈ ಧರಣಿ ಸತ್ಯಾಗ್ರಹವನ್ನು ಕೈಜೋಡಿಸಿದರು. ಆನಂತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು ಚಲನಚಿತ್ರ ಪ್ರವೇಶ ದರ ನಿಗದಿಯಾಗಬೇಕು, ಅದರಲ್ಲೂ ಕೂಡ ವಿಶೇಷವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಒಂದು ಲೂಟಿತನ ಮುಂದುವರೆದಿದೆ, ಆ ಕಾರಣಕ್ಕೆ ಗರಿಷ್ಠ ಎಷ್ಟು ಅಂತ ದರ ನಿಗದಿ ಆಗಬೇಕಂತ ಹೋರಾಟದ ಬಗ್ಗೆ ಮನವರಿಕೆ ಮಾಡಿ ಸರ್ಕಾರದ ಜೊತೆ ಮಾತನಾಡಿ ಮನವಿಯನ್ನು ಮಾಡಿಕೊಂಡ್ರು. ಆನಂತರ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ವಿಚಾರಣೆ ಮಾಡಿ ಗರಿಷ್ಠ ಮಟ್ಟದ ದರ ಅಂತ 200 ರೂಪಾಯಿಯನ್ನು ನಿಗದಿ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶ ಬಂದು ಒಂದೆರಡು ದಿನದಲ್ಲೇ ದೊಡ್ಡ ಬಜೆಟ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಅಂತೇಳಿ ಚಿತ್ರ ನಿರ್ಮಾಣ ಸಂಸ್ಥೆ ಹಾಗೆಯೇ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಅವರು ಸರ್ಕಾರದ ಒಂದು ತೀರ್ಮಾನವನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಾಗಿ ನ್ಯಾಯಾಲಯ ದರ ನಿಗದಿಯ ಬಗ್ಗೆ ಸರ್ಕಾರ ಮಾಡಿರೋ ಆದೇಶಕ್ಕೆ ತಡೆಯನ್ನು ನೀಡಿತು. ಆನಂತರ ಈಗ ಬಿಡುಗಡೆ ಆಗ್ತಾ ಇರೋ ಚಿತ್ರಗಳಿಗೆ ಲೂಟಿ ಮಾಡೋದಕ್ಕೆ, ಅಂದರೆ ಅವರಿಗೆ ಇಷ್ಟ ಬಂದಷ್ಟು ದರ ನಿಗದಿ ಮಾಡಿ ಪ್ರೇಕ್ಷಕರಿಂದ ಲೂಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಂತೆ ಆಗಿದೆ. ಈ ವಿಚಾರ ಇದು ಕೇವಲ ಚಿತ್ರೋದ್ಯಮ ಅಂತಲೇ ಅಲ್ಲ, ಕನ್ನಡದ ಭಾಷೆ, ಇಲ್ಲಿಯ ಚಿತ್ರೋದ್ಯಮ ಎಲ್ಲಕ್ಕೂ ಸಂಬಂಧಪಟ್ಟಂಥ ವಿಚಾರ ಇದು. ಆ ಕಾರಣಕ್ಕೆ ಕನ್ನಡ ಚಲನಚಿತ್ರೋದ್ಯಮ ಉಳಿಬೇಕು, ಕನ್ನಡದ ನಿರ್ಮಾಪಕರು ಉಳಿಬೇಕು, ಇಲ್ಲಿಯ ಕಲಾವಿದರು, ತಂತ್ರಜ್ಞರು, ಚಿತ್ರೋದ್ಯಮ ಉಳಿಬೇಕು, ಬೆಳಿಬೇಕು ಅಂತ ಹೇಳಿದರೆ ಈ ಒಂದು ತೀರ್ಮಾನದಿಂದ ಚಿತ್ರೋದ್ಯಮಕ್ಕೆ, ಕನ್ನಡ ಚಿತ್ರಗಳಿಗೆ ತುಂಬಾ ಕಷ್ಟ ಆಗ್ತಾದೆ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ವರ್ಷಕ್ಕೆ ಹೆಚ್ಚು ಕಮ್ಮಿ 280ರಿಂದ 300 ಸಿನಿಮಾಗಳು ತಯಾರಾಗ್ತಾ ಇದ್ದಾವೆ. ಅದು ಕನ್ನಡ ಭಾಷೆಯದ್ದೇ. ಅದರಲ್ಲಿ ಸುಮಾರು 240ರಿಂದ 60ರಷ್ಟು ಸಿನಿಮಾಗಳು ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದ್ದಾವೆ. ಅದು ತುಂಬಾ ಕಷ್ಟನೇ. ಯಾಕಂತೇಳಿದರೆ ಚಿತ್ರಮಂದಿರಗಳು ಸರಿಯಾಗಿ ಸಿಗೋದಿಲ್ಲ, ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರೋದಿಲ್ಲ, ಈ ಥರ ಹಲವಾರು ಸಮಸ್ಯೆಗಳಿದ್ದಾವೆ. ಪರಭಾಷೆಯ ಹಾವಳಿ ಅಂತೂ ಹೇಳೋಂಗಿಲ್ಲ, ಅಥವಾ ಅಷ್ಟರ ಮಟ್ಟಿಗೆ ಪರಭಾಷೆ ಚಿತ್ರಮಂದಿರಗಳಿಂದಾಗಿ ಹಾವಳಿ ಜೋರಾಗಿ ತುಂಬಾ ಕಷ್ಟ ಆಗ್ತಾಯಿದೆ. ಕನ್ನಡ ಚಿತ್ರೋದ್ಯಮದ ಉಳಿವಿಗಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಇದು ಕೇವಲ ಚಿತ್ರರಂಗಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ. ಯಾಕಂತೇಳಿದ್ರೆ ಪರಭಾಷಿಕರ ಹಾವಳಿ, ಪರಭಾಷೆ ಯಾವುದೇ ವ್ಯಾಪಾರ ಆಗಿರ್ಬೋದು. ನೋಡಿ, ಕರ್ನಾಟಕದಲ್ಲಿ ಚಿತ್ರೋದ್ಯಮ ಅಷ್ಟೇ ಅಲ್ಲ, ಯಾವುದೇ ಒಂದು ಚಿನ್ನದ ಶೋರೂಮ್ಗಳಾಗಿರ್ಬೋದು, ಬಟ್ಟೆ ಅಂಗಡಿಗಳಾಗಿರ್ಬೋದು, ಹೋಟೆಲ್ ಉದ್ಯಮ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಮಾಧ್ಯಮದವರಾಗಿರ್ಬೋದು, TV ಚಾನಲ್ಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪರಭಾಷೆಯ, ಪರರಾಜ್ಯದ, ಪರದೇಶಗಳ ಹಾವಳಿ ತುಂಬಾ ಜಾಸ್ತಿ ಆಗಿದೆ. ಕನ್ನಡಿಗರು ಉಳಿಯುವಂಥದ್ದು ಕಷ್ಟ ಆಗಿಬಿಟ್ಟಿದೆ. ಯಾಕಂತೇಳಿದ್ರೆ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಇಲ್ಲಿ ವ್ಯಾಪಾರಕ್ಕೆ ಅಂತ ಬಂದು ತಮಗಿಷ್ಟ ಬಂದ ರೀತಿಯಲ್ಲಿ ವ್ಯಾಪಾರವನ್ನು ಮಾಡಿ ಕನ್ನಡಿಗರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕೇವಲ ಚಿತ್ರೋದ್ಯಮ ಅಂತ ಅಷ್ಟೇ ಅಲ್ಲ, ಎಲ್ಲ ವ್ಯಾಪಾರಗಳಾಗಿರ್ಬೋದು, ಯಾವುದೇ ಉದ್ಯಮ ಆಗಿರ್ಬೋದು. ಇಲ್ಲಿ ನೋಡಿ, ಇವಾಗ ಕಸ ಗುಡಿಸೋದಕ್ಕೆ, ಸೆಕ್ಯೂರಿಟಿ ಗಾರ್ಡ್ಗಳಿಗೆ, ಕಕ್ಕಸ್ ತೊಳೆಯೋದಕ್ಕೆ, ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಪರಭಾಷಿಕರು, ಪರ ರಾಜ್ಯದವರು ಇಲ್ಲಿ ಬಂದು ಠಿಕಾಣಿ ಹೂಡಿ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇರುವಂಥದ್ದನ್ನು ನಾವು ಪ್ರತಿದಿನ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ. ಖುದ್ದಾಗಿ ನಾವೇ ಕೂಡ ಅನುಭವಿಸುವಂಥ ಕೂಡ ಆಗಿರುವಂಥದ್ದು ಬಹಳಷ್ಟಿದೆ. ಆ ಕಾರಣಕ್ಕೆ ಈ ಚಿತ್ರೋದ್ಯಮದ ವಿಚಾರಕ್ಕೆ ಬಂದರೆ, ಚಿತ್ರೋದ್ಯಮದಲ್ಲಿ ಏನು ದರ ನಿಗದಿ ಆಗಿರೋದನ್ನು ಪ್ರಶ್ನೆ ಮಾಡಲಾಗಿ, ಸರ್ಕಾರದ ತೀರ್ಮಾನವನ್ನು ಪ್ರಶ್ನೆ ಮಾಡಲಾಗಿ ನ್ಯಾಯಾಲಯ ದರ ನಿಗದಿಯ ಆಜ್ಞೆಗೆ ತಡೆಯನ್ನು ನೀಡಿದೆ. ಇದು ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಇಷ್ಟ ಬಂದಷ್ಟು ಲೂಟಿ ಮಾಡಿಕೊಳ್ಳಿ ಪ್ರೇಕ್ಷಕರಿಂದ ಅನ್ನೋ ಥರ ಆಗಿದೆ. ಆ ಕಾರಣಕ್ಕೆ ಈ ಒಂದು ಹಬ್ಬದಲ್ಲಿ ಇವಾಗ ದಸರಾ ಆಗಿರ್ಬೋದು, ಮುಂದೆ ಬರುವಂಥ ದೀಪಾವಳಿ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಬಿಡುಗಡೆಯಾಗುವಂಥ ಎಲ್ಲ ಚಿತ್ರಗಳು, ಅದು ಕೇವಲ ಕನ್ನಡದಂತಲ್ಲ, ಪ್ರತಿ ಭಾಷೆಯ ಸಿನಿಮಾಗಳು ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಬೇಕಾಬಿಟ್ಟಿಯಾಗಿ ದರ ನಿಗದಿ ಮಾಡಿ ಲೂಟಿ ಮಾಡೋದಕ್ಕೆ ಅನುಕೂಲ ಆಗಿದೆ. ಇದೇನಾಗ್ತದೆ, ಎಲ್ಲೋ ಕೆಲವರು ಪ್ರೇಕ್ಷಕರು ಅಥವಾ ಪರ ರಾಜ್ಯದ ಜನ ಇಲ್ಲಿ ಯಾರಿದ್ದಾರೆ ಅವರು 1000, 2000, 500 ಏನೋ ಕೊಟ್ಟು ಸಿನಿಮಾ ನೋಡಬಹುದು, ಕನ್ನಡಿಗರು ಕೂಡ ಸಿನಿಮಾ ನೋಡಬಹುದು. ಆದರೆ ಒಟ್ಟಾರೆ ಚಿತ್ರೋದ್ಯಮದ ಹಿತದೃಷ್ಟಿಯಿಂದ ಯೋಚನೆ ಮಾಡಿದಾಗ ಇದು ನಕಾರಾತ್ಮಕ ಪರಿಣಾಮವನ್ನು ಬೀರ್ತಾ ಇದೆ. ಈ ಕಾರಣಕ್ಕೇ ಚಿತ್ರೋದ್ಯಮದವರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಸರ್ಕಾರ ಕೂಡ ಈ ವಿಚಾರವಾಗಿ ದರ ನಿಗದಿಯನ್ನು ಮಾಡಿ ಆಜ್ಞೆ ಮಾಡಿತ್ತು. ನ್ಯಾಯಾಲಯದವರು ಯಾವುದನ್ನು ಯೋಚನೆ ಮಾಡದೇನೆ, ಸರಿಯಾದ ಮಾಹಿತಿಯನ್ನು ಪಡೆದೇನೆ ಉಳ್ಳವರ ಪರವಾಗಿ ತೀರ್ಮಾನವನ್ನು ಕೊಟ್ಟು ಚಿತ್ರೋದ್ಯಮ ಒಂದು ಸಂಕಷ್ಟವನ್ನು ಎದುರಿಸ್ತಾ ಇರೋ ಈ ಸಂದರ್ಭದಲ್ಲಿ ದರ ನಿಗದಿಯಿಂದಾದರೂ ಏನಾದರೂ ಒಂದು ಸರಿಯಾದ ತೀರ್ಮಾನ ಆಗುತ್ತೆ. ಚಿತ್ರರಂಗದ ಒಂದು ಈ ಪರಿಸ್ಥಿತಿಗೆ ದರ ನಿಗದಿಯಿಂದಾಗಿ ಚಿತ್ರೋದ್ಯಮ ಸಹಜ ಸ್ಥಿತಿಗೆ ಬರುತ್ತೆ. ಯಾಕಂತೇಳಿದರೆ ಪ್ರೇಕ್ಷಕರಿಗೆ ಸರಿಯಾದ ದರ ನಿಗದಿ ಆದಾಗ ಏನಾಗುತ್ತೆ, ಯಾವಾಗಲೂ ಅವರು ತೀರ್ಮಾನ ಮಾಡ್ಕೊಂಡು ಬಂದಿರ್ತಾರೆ, ಅದೇ ಥರ ಇರುತ್ತೆ. ಇಲ್ಲಿ ಚಿತ್ರೋದ್ಯಮದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮಲ್ಟಿಪ್ಲೆಕ್ಸ್ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ಏಕಪರದೆಯ ಚಿತ್ರಮಂದಿರಗಳು ಮುಚ್ತಾನೆ ಇದ್ದಾರೆ, ಮಲ್ಟಿಪ್ಲೆಕ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಮಲ್ಟಿಪ್ಲೆಕ್ಸಲ್ಲಿ ದರ ನಿಗದಿ ಇಲ್ಲ, ಅವ್ರದ್ದು ಬೇಕಾಬಿಟ್ಟಿಯಾಗಿ ದರ ನಿಗದಿ ಮಾಡಿರ್ತಾರೆ, ಟೈಮಿಂಗ್ಸ್ ಕೂಡ ಸರಿಯಾಗಿರೋದಿಲ್ಲ, ಬೇಕಾಬಿಟ್ಟಿ ಟೈಮಿಂಗ್ಸನ್ನು ಕೊಟ್ಟಿರ್ತಾರೆ.
ಚಿತ್ರ ಸಿಂಗಲ್ ಸ್ಕ್ರೀನ್ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅಂತ ಹೇಳಿದ್ರೆ 4 ಶೋಗಳು ಇರ್ತವೆ, 10:30, 1:30, 4:30, 7:30 ಅಂತ ಹೇಳ್ಬಿಟ್ಟು. ಈ ಮಲ್ಟಿಪ್ಲೆಕ್ಸ್ನವ್ರದ್ದು ಹಾಗಲ್ಲ, ಯಾವಾಗ ಬೇಕಾದರೂ ಟೈಮಿಂಗ್ಸನ್ನು ಫಿಕ್ಸ್ ಮಾಡ್ತಾರೆ ಇವರು. ದರ ಕೂಡ ಯಾವಾಗ ಬೇಕಾದರೂ ಫಿಕ್ಸ್ ಮಾಡ್ತಾರೆ, ಯಾವಾಗ ಬೇಕಾದರೂ ಶೋವನ್ನು ಕ್ಯಾನ್ಸಲ್ ಮಾಡ್ತಾರೆ. ಬಿಡುಗಡೆ ಆದ ದಿನದಲ್ಲಿ ಒಂದು ರೀತಿಯಲ್ಲಿ ದರ ಇರುತ್ತೆ, ಎರಡನೇ ದಿನ ಒಂಥರ ದರ ಇರುತ್ತೆ. ಈ ಥರ ಅವ್ರಿಗೆ ಇಷ್ಟ ಬಂದಾಗೆ ದರವನ್ನು ನಿಗದಿ ಮಾಡ್ತಾರೆ, ಇಷ್ಟ ಬಂದಂಗೆ ಲೂಟಿಯನ್ನು ಮಾಡ್ತಾರೆ, ಇಷ್ಟ ಬಂದಂಗೆ ಶೋಗಳನ್ನು ನಡೆಸ್ತಾರೆ, ಇಷ್ಟ ಬಂದಂಗೆ ಶೋಗಳನ್ನು ಕ್ಯಾನ್ಸಲ್ ಕೂಡ ಮಾಡ್ತಾರೆ. ವ್ಯವಸ್ಥೆ ಅನ್ನೋದೇ ಇಲ್ಲ, ಎಲ್ಲವೂ ಅವ್ಯವಸ್ಥೆ ಇವ್ರದ್ದು. ಆ ಕಾರಣಕ್ಕೆ ಏನಾಗ್ತಾ ಇದೆ, ರೆಗ್ಯುಲರ್ ಆಗಿ ಸಿನಿಮಾವನ್ನು ನೋಡುವಂಥ ಪ್ರೇಕ್ಷಕರಿಗೆ ಯಾವುದೋ ಒಂದು ರೀತಿ ದರ ಇದೆ ಅಂತ ಅವರು ತಿಳ್ಕೊಂಡು ಬಂದಾಗ ಇಲ್ಲೇನಾಗುತ್ತೆ, ಯಾವುದೋ ರೀತಿ ಬೇರೆ ಥರ ದರ ಇರುತ್ತೆ. ಅವರು ಒಂದು ಜಾಸ್ತಿ ದರ ಕೊಟ್ಟು ಸಿನಿಮಾ ನೋಡಬೇಕು, ಇಲ್ಲ ಅಂತಂದರೆ ವಾಪಸ್ ಹೋಗಬೇಕು. ಈ ಎಲ್ಲ ಒಂದು ವಿಚಾರವನ್ನು ಮನಗಂಡು ಸರ್ಕಾರ ಆಜ್ಞೆಯನ್ನು ಮಾಡಿದ್ದನ್ನು ಸರ್ಕಾರ ಆಜ್ಞೆಯನ್ನು ಈ ನ್ಯಾಯಾಲಯ ತಡೆ ನೀಡಿರುವುದು ತುಂಬಾ ಅನ್ಯಾಯ ಅಂತಲೇ ಹೇಳ್ಬೋದು. ಈ ವಿಚಾರವಾಗಿ ಸೋಮವಾರ 29ನೇ ತಾರೀಕು ಸೆಪ್ಟೆಂಬರ್ 29, 2025ಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಕನ್ನಡ ಚಿತ್ರೋದ್ಯಮದ ಉಳಿವಿಗಾಗಿ, ಕನ್ನಡ ನಿರ್ಮಾಪಕರ ಉಳಿವಿಗಾಗಿ, ಕನ್ನಡದ ಕಲಾವಿದರು, ತಂತ್ರಜ್ಞರು, ಯಾಕಂತ ಹೇಳಿದ್ರೆ ಸಿನಿಮಾ ಅಂತ ಬಂದಾಗ ಎಲ್ಲ ವಿಚಾರಗಳು ಬರ್ತವೆ. ಕಲಾವಿದರು, ತಂತ್ರಜ್ಞರು, ನಿರ್ಮಾಪಕರು, ನಿರ್ದೇಶಕರು, ಕನ್ನಡ ಭಾಷೆ, ಈ ಥರ ಎಲ್ಲ ವಿಚಾರಗಳು ಕೂಡ ಬರ್ತವೆ. ಆ ಒಂದು ಕಾರಣಕ್ಕೆ ಈ ಒಂದು ಒಗ್ಗಟ್ಟಿನ ಒಂದು ಪ್ರಯೋಗ ಆಗಬೇಕು, ಒಗ್ಗಟ್ಟಿನ ಒಂದು ಒಂದು ಏನಂತ ಹೇಳ್ತೀರಿ, ಒಂದು ತೀರ್ಮಾನ. ಯಾಕಂತ ಹೇಳಿದ್ರೆ ಯಾವುದೇ ಆಗಿರೋದು ಕನ್ನಡಿಗರನ್ನು ಯಾವುದೇ ರೀತಿಯ ಉಳಿವು ಬೆಳವಣಿಗೆಗೋಸ್ಕರ ಸರ್ವರು ಕೂಡ ಎಲ್ಲರೂ ಕೂಡ ಒಂದು ಜೊತೆಯಾಗಬೇಕು, ಕೈ ಜೋಡಿಸಬೇಕು. ಆಗಲೇ ಈ ಒಂದು ಹೋರಾಟ ಜಯ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ 29ನೇ ತಾರೀಕು ಸೋಮವಾರ ಸೆಪ್ಟೆಂಬರ್ 2025 ಈ ಹೋರಾಟವಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮುಂದೆ ಪ್ರತಿಭಟನೆಯ ಮೂಲಕ ಸರ್ಕಾರದ ಗಮನ ಸೆಳೆಯುವಂಥದ್ದಾಗಿರ್ಬೋದು, ಈ ತಡೆ ನೀಡಿರೋದನ್ನು ಪ್ರಶ್ನೆ ಮಾಡುವಂಥದ್ದಾಗಿರ್ಬೋದು. ಯಾಕಂತ ಹೇಳಿದ್ರೆ ಒಂದು ಚಿತ್ರಮಂದಿರದಲ್ಲಿ ಪ್ರವೇಶ ದರ ಅಂತಂದಾಗ ನಿಗದಿತವಾಗಿದ್ದಾಗಲೇ ಅದು ಪ್ರೇಕ್ಷಕರಿಗೆ ತಲುಪುತ್ತೆ. ಯಾಕಂತ ಹೇಳಿದ್ರೆ ಬೇಕಾಬಿಟ್ಟಿ ದರ ನಿಗದಿ ಆದರೆ ಚಿತ್ರಮಂದಿರ ಕಡೆ ಯಾರೂ ಬರೋದೇ ಇಲ್ಲ. ಆ ಕಾರಣಕ್ಕೆ ಈ ಒಂದು ಧರಣಿ ಸತ್ಯಾಗ್ರಹ ಮೂಲಕ ಸರ್ಕಾರದ ಗಮನ ಸೆಳೆಯುವಂಥದ್ದಾಗಿರ್ಬೋದು, ನ್ಯಾಯಾಲಯದ ಗಮನ ಸೆಳೆಯುವಂಥದ್ದು ಆಗ್ತಾ ಇದೆ. ಕನ್ನಡಿಗರು, ಕನ್ನಡ ಚಿತ್ರಪ್ರೇಮಿಗಳು, ಕನ್ನಡ ಚಿತ್ರೋದ್ಯಮದ ಎಲ್ಲ ವಿಭಾಗದ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ನಿರ್ಮಾಪಕರು, ನಿರ್ದೇಶಕರುಗಳಾಗಿರ್ಬೋದು, ಚಿತ್ರಸಂಸ್ಥೆಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ಸಾರ್ವಭೌಮರು ಅನ್ನುವಂಥದ್ದನ್ನು ಸಾಬೀತುಪಡಿಸಬೇಕು ಅನ್ನುವಂಥದ್ದು ಆ ಒಂದು ಕಾರಣಕ್ಕೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು. ಇದು ಯಾರು ಮಾಡ್ತಾಯಿದ್ದಾರೆ ಅನ್ನೋದಕ್ಕಿಂತ ಚಿತ್ರೋದ್ಯಮ ಒಗ್ಗಟ್ಟಾಗಿ ಮಾಡ್ತಾ ಇರುವಂಥ ಒಂದು ಪ್ರತಿಭಟನೆ. ದಯವಿಟ್ಟು ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ಸಾರ್ವಭೌಮರು ಅನ್ನುವಂಥದ್ದನ್ನು ಸಾಬೀತುಪಡಿಸಬೇಕಾಗಿದೆ. ಕೇವಲ ಚಿತ್ರೋದ್ಯಮದ ಅಷ್ಟೇ ಅಲ್ಲದೆ ಕನ್ನಡಿಗರ ಒಂದು ಉಳಿವು ಬೆಳವಣಿಗೆಗಾಗಿ ಈ ಹೋರಾಟ ಅಂತ ತಿಳ್ಕೊಂಡು ಎಲ್ಲರೂ ಕೈ ಜೋಡಿಸಬೇಕಾಗಿ ನಮ್ಮ ಒಂದು ಮನವಿ. ಧನ್ಯವಾದ.